Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಪಿಂಚಣಿ ವಿಚಾರದಲ್ಲಿ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು, ಭರ್ಜರಿ ಸಿಹಿ ಸುದ್ದಿ, ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಪಿಂಚಣಿದಾರರಿಗೆ ಅವಮಾನ ಮಾಡಿ ಪಿಂಚಣಿ ನಿಲ್ಲಿಸಿದವರಿಗೆ ತಕ್ಕ ಪಾಠ ಕಲಿಸಿ 100% ಪಿಂಚಣಿಯನ್ನು ಕೊಡಲು ಆದೇಶವಾದಂತಹ 100% ಪಿಂಚಣಿ ಸಿಗುವಂತಹ ಒಂದು ಅದ್ಭುತವಾದ ಮಾಹಿತಿ ನಿಮಗಾಗಿ ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ವೃತ್ತಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಸರ್ಕಾರಿ ನೌಕರಿಗೆ ಸೇರಿ 30-40 ವರ್ಷ ಕೆಲಸ ಮಾಡಿರ್ತೀವಿ. ರಿಟೈರ್ಡ್ ಆದಾಗ ಉತ್ತಮ ಜೀವನವನ್ನು ನಿರ್ವಹಿಸಬೇಕು, ಯಾರ ಹಂಗಿನಲ್ಲಿ ಬದುಕಬಾರ್ದು ಅಂತ ಹೇಳಿ ಪಿಂಚಣಿ ಯೋಜನೆಗಳು ಇರ್ತವೆ. ಸರ್ಕಾರಿ ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಪಿಂಚಣಿ ಸಿಗಲಿಲ್ಲ ಅಂದಾಗ ತುಂಬ ಬೇಜಾರಾಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪಿಂಚಣಿ ನಿಲ್ಲಿಸಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Karnataka High Court ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಗ್ರಾಚ್ಯುಟಿ ಹಾಗೂ ಪಿಂಚಣಿ ತಡೆ ಮಾಡಿದ್ದಂಥ ಆದೇಶವನ್ನು Karnataka High Court ರದ್ದುಪಡಿಸಿ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕೇಂದ್ರ ಅಬಕಾರಿ ಸೀಮಾ ಹಾಗೂ ಸೇವಾ ತೆರಿಗೆ ಇಲಾಖೆಯಲ್ಲಿ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿರುವಂಥ 73 ವರ್ಷದ ಕ್ಯಾನ್ಸರ್ ರೋಗ ಪೀಡಿತರಾದಂತಹ ಅರ್ಜಿದಾರರ ನೆರವಿಗೆ ಹೈಕೋರ್ಟ್ ಧಾವಿಸಿದೆ. ಅವರಿಗೆ ಸೇರಬೇಕಾದಂತಹ 100% ಗ್ರಾಚ್ಯುಟಿ ಹಾಗೂ ಪಿಂಚಣಿ ತಡೆ ಹಿಡಿದಿದ್ದ ಆದೇಶವನ್ನು Karnataka High Court ರದ್ದುಪಡಿಸಿ ಆದೇಶವನ್ನು ನೀಡಿದೆ. ವಾದ ಪ್ರತಿವಾದವನ್ನು ಆಲಿಸಿದಂಥ ನ್ಯಾಯಪೀಠ ಅರ್ಜಿದಾರರಿಗೆ 100% ಗ್ರಾಚ್ಯುಟಿ ಹಾಗೂ 100% ಪಿಂಚಣಿಯನ್ನು ಏಕೆ ತಡೆ ಹಿಡಿಯಲಾಯಿತು, ಯಾವ ನಿಯಮದಲ್ಲಿ ತಡೆ ಹಿಡಿಯಲಾಯಿತು ಎಂಬುದೇ ಇದರಲ್ಲಿ ತಿಳಿಸಿಲ್ಲ. ಇದಕ್ಕೆ ಉತ್ತರ ಕೊಡಬೇಕು. ಅರ್ಜಿದಾರರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಪ್ರಕರಣ ಬಾಕಿ ಇತ್ತು. ಆದರೆ ವಿಚಾರಣಾ ನ್ಯಾಯಾಲಯ ಅರ್ಜಿದಾರರ ವಿರುದ್ಧದ ಕೇಸನ್ನು ರದ್ದುಪಡಿಸಿ ಆದೇಶವನ್ನು ಮಾಡಿತ್ತು. ಕೇಸು ಖುಲಾಸೆಯಾಗಿತ್ತು. ಹೀಗಿರುವಾಗ ಶಿಸ್ತು ಪ್ರಾಧಿಕಾರಿಯ ಆದೇಶದ ಮೇಲೆ ಗ್ರಾಚ್ಯುಟಿ ಹಾಗೂ ಪಿಂಚಣಿಯನ್ನು ಸಂಪೂರ್ಣವಾಗಿ ತಡೆ ಹಿಡಿಯುವುದನ್ನು ಒಪ್ಪಲಾಗದು. ಅಲ್ಲದೆ ವಿಚಾರಣಾ ನ್ಯಾಯಾಲಯದ ಮುಂದೆ ಪ್ರಾಸಿಕ್ಯೂಷನ್ ಆರೋಪ ಸಾಬೀತುಪಡಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಈ ಕಾರಣಕ್ಕಾಗಿ ಯಾವುದೇ ಸಾಕ್ಷ್ಯಾಧಾರ ಇಲ್ಲದ ಇದ್ರೂ ಕೂಡ, ಜೊತೆಯಲ್ಲಿ ವಿಚಾರಣಾ ನ್ಯಾಯಾಲಯದಲ್ಲಿ ನೀಡಿರುವಂಥ ಸೇಮ್ ಟು ಸೇಮ್ ರೆಕಾರ್ಡು ಶಿಸ್ತು ಪ್ರಾಧಿಕಾರದ ಮುಂದೆ ಕೂಡ ಒಂದೇ ರೆಕಾರ್ಡ್ ಆಗಿದೆ. ಆದರೂ ಕೂಡ ಶಿಸ್ತು ಪ್ರಾಧಿಕಾರಿಯವರು ಪೂರ್ತಿ ಪಿಂಚಣಿ ಹಾಗೂ ಗ್ರಾಚ್ಯುಟಿ ತಡೆ ಹಿಡಿಯುವ ಆದೇಶ ನ್ಯಾಯಸಮ್ಮತ ಅಲ್ಲ. ಯಾವ ನಿಯಮದಲ್ಲಿ ಹೀಗೆ ತಡೆ ಹಿಡಿಯಲಾಗಿದೆ, ಅದಕ್ಕೆ ನಿಯಮದಲ್ಲಿ ಅವಕಾಶವೂ ಇಲ್ಲ ಅಂತ ಹೇಳಿ ಮಾನ್ಯ ನ್ಯಾಯಪೀಠ ತಿಳಿಸಿದೆ. ಸ್ನೇಹಿತರೆ, ಈ ಹಿಂದೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೆ, ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿತ್ತು. ಏನು ಆದೇಶ ಕೊಟ್ಟಿತ್ತು ಅಂದರೆ, GM Tank versus Gujarat government ಆದ ಪ್ರಕರಣದಲ್ಲಿ ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಇಲಾಖಾ ವಿಚಾರಣೆಯೇ ಮೊದಲು ಮುಗಿದು ಇಲಾಖಾ ವಿಚಾರಣೆಯಲ್ಲಿ ಆತನಿಗೆ ಶಿಕ್ಷೆ ಆದಂಥ ಪಕ್ಷದಲ್ಲಿ ಆತನ ಮೇಲೆ ಇದ್ದಂಥ ಕ್ರಿಮಿನಲ್ ಪ್ರಕರಣಗಳು ನಿಸ್ಸಂಶಯವಾಗಿ ಖುಲಾಸೆಗೊಂಡ್ರೆ ಇಲಾಖಾ ವಿಚಾರಣೆಯಲ್ಲಿ ಮಾಡಿರುವಂಥ ಎಲ್ಲ ಆದೇಶಗಳನ್ನು ರದ್ದುಪಡಿಸಿ ಏನು ಆಪಾದಿತ ಅಧಿಕಾರಿ ಇರ್ತಾರೆ ಅವರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು, ಪಿಂಚಣಿಗಳನ್ನು ನೀಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿತ್ತು. ಈ ಆದೇಶದ ವೈಲೇಷನ್. ಈಗ ಈ ಕೇಸಲ್ಲಿ ಏನಾಗಿದೆ ಅಂದರೆ, ಭ್ರಷ್ಟಾಚಾರದ ಪ್ರಕರಣದಲ್ಲಿ ವಿಚಾರಣಾ ನ್ಯಾಯಾಲಯದಲ್ಲಿ ಕೇಸು ಖುಲಾಸೆ ಆಗಿದೆ. ಖುಲಾಸೆ ಆದರೂ ಕೂಡ ಶಿಸ್ತು ಪ್ರಾಧಿಕಾರಿಗಳು ಈ ಆದೇಶವನ್ನು ಪರಿಗಣಿಸದೆ ಅವರಿಗೆ ಪಿಂಚಣಿ ಹಾಗೂ ಗ್ರಾಚ್ಯುಟಿಯನ್ನು ತಡೆ ಹಿಡಿದಿರೋದು ತಪ್ಪು. ಅದ್ರ ಜೊತೆಯಲ್ಲಿ ಮತ್ತೊಂದು ಕ್ಲಿಯರ್ ಕಟ್ ಆದೇಶನೇ ಇದೆ. Shivakumar versus commissioner of police ಪ್ರಕರಣದಲ್ಲಿ ಹೇಳ್ತಾ ಇದೆ, ಕ್ರಿಮಿನಲ್ ಪ್ರಕರಣ ಹಾಗೂ ಇಲಾಖಾ ವಿಚಾರಣೆಯಲ್ಲಿರುವಂಥ ಪ್ರಕರಣದಲ್ಲಿ ಸೇಮ್ ಟು ಸೇಮ್ ತದ್ರೂಪಿಯಾಗಿದ್ದಾಗ ಇಲಾಖಾ ವಿಚಾರಣೆಯನ್ನು ಮುಂದೂಡಕ್ಕೆ ಅವಕಾಶಗಳು ಇದೆ. ಈಗ ಇಲಾಖಾ ವಿಚಾರಣೆಯಲ್ಲಿ ಇರುವಂಥ ಆರೋಪಗಳೇ ಕ್ರಿಮಿನಲ್ ನ್ಯಾಯಾಲಯದ ಮುಂದೆ ಆರೋಪ ಇದೆ. ಸೇಮ್ ಟು ಸೇಮ್ ರೆಕಾರ್ಡ್, ಅಲ್ಲಿರೋ ಚಾರ್ಜ್ ಶೀಟು, ಅಲ್ಲಿರೋ ದಾಖಲಾತಿಗಳನ್ನೇ ಹಾಕಿ ಇಲಾಖಾ ವಿಚಾರಣೆಯನ್ನು ಮಾಡಿರ್ತಾರೆ. ಇದು ತಪ್ಪು. ನಮ್ಮ ವಿರುದ್ಧ ಏನು ಪ್ರಕರಣ ದಾಖಲಾಗಿರುತ್ತೆ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕರಣವೇ ರದ್ದಾದ ಮೇಲೆ ಇಲಾಖಾ ವಿಚಾರಣೆಯಲ್ಲಿ ಮಾಡಿರುವ ಆದೇಶವನ್ನು ತಡೆ ಹಿಡಿಬೇಕಲ್ವಾ? ಆದರೆ ತಡೆ ಹಿಡಿಯುವಂಥ ಕೆಲಸವನ್ನು ಇಲ್ಲಿ ಮಾಡಿಲ್ಲ. ಇದನ್ನೇ ನ್ಯಾಯಾಲಯ ಕೂಡ ತಿಳಿಸ್ತಾ ಇದೆ.
ಅದರ ಜೊತೆಯಲ್ಲಿ ಇಲಾಖಾ ವಿಚಾರಣೆಯೇ ಅಂತಿಮ ಅಂತ ಕೆಲವೊಂದು ತೀರ್ಪಿನಲ್ಲಿ ಇದೆ. ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣ ಎರಡೂ ಒಟ್ಟೊಟ್ಟಿಗೆ ನಡೆದಾಗ ಇದು ಬರುತ್ತೆ. ಆದರೆ ಭ್ರಷ್ಟಾಚಾರ ಪ್ರಕರಣವನ್ನು ಹೊರತುಪಡಿಸಿ ಕೆಲವೊಂದು ನಿಯಮಗಳು ಇದೆ. ಸ್ನೇಹಿತರೆ, ಅರ್ಜಿದಾರರ ವಿರುದ್ಧ ಯಾವುದೇ ಆರೋಪಗಳು ಸಾಬೀತಾಗಿಲ್ಲ ಅಂತ ಹೇಳಿ ಮಾನ್ಯ ನ್ಯಾಯಾಲಯವೇ ಆತನನ್ನು ನಿರ್ದೋಷಿ ಅಂತ ಹೇಳಿ ಕೇಸನ್ನು ಖುಲಾಸೆ ಮಾಡಿದ್ರು ಕೂಡ ಶಿಸ್ತು ಪ್ರಾಧಿಕಾರಿಯವರು ಯಾವ ನಿಯಮದ ಅಡಿಯಲ್ಲಿ ಅವರಿಗೆ ಪಿಂಚಣಿಯನ್ನು, ಗ್ರ್ಯಾಚ್ಯುಟಿಯನ್ನು, ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯವನ್ನು ತಡೆ ಹಿಡಿಯಲಾಗಿದೆ ಅನ್ನೋದೇ ಯಕ್ಷ ಪ್ರಶ್ನೆ. ಇದು ಕೂಡ ನ್ಯಾಯಾಲಯ ತಿಳಿಸತ್ತೆ. ನ್ಯಾಯಾಲಯ ಇನ್ನೂ ಮುಂದುವರೆದು ಪಿಂಚಣಿದಾರರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ತಿಳಿಸಿದೆ. ಅದರಲ್ಲೂ ಅರ್ಜಿದಾರರು ಕ್ಯಾನ್ಸರ್ ಸಂತ್ರಸ್ತರಾಗಿದ್ದು, ಅರ್ಜಿದಾರರಿಗೆ 73 ವರ್ಷಗಳಾಗಿದೆ. ಅವರು ನಿವೃತ್ತಿಯಾಗಿ 13 ವರ್ಷ ಕಳೆದರೂ ಕೂಡ ಅವರಿಗೆ ಸಿಗಬೇಕಾದಂಥ ನಿವೃತ್ತಿ ಭತ್ಯೆ, ಪಿಂಚಣಿ ಇದುವರೆಗೆ ದೊರೆತಿಲ್ಲ. ಜೊತೆಗೆ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಅನಗತ್ಯವಾಗಿ ಅವರಿಗೆ ತೊಂದರೆ ಕೊಡುವುದು ಬೇಡ. ಅವರು ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಹೀಗಾಗಿ ಕೂಡಲೇ ಅವರಿಗೆ ಸಲ್ಲಬೇಕಾದ ಗ್ರಾಚ್ಯುಟಿ ಹಾಗೂ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು. ಮತ್ತೆ ಅರ್ಜಿದಾರರನ್ನ ನ್ಯಾಯಾಲಯಕ್ಕೆ ಎಳೆಯುವ ಕ್ರಮವನ್ನು ಕೈಗೊಳ್ಳಬಾರ್ದು. ಅಂದರೆ ನೆಕ್ಸ್ಟ್ ಅಪೀಲ್ ಹಾಕ್ಬಿಟ್ಟು ಮತ್ತೆ ಮತ್ತೆ ನ್ಯಾಯಾಲಯಕ್ಕೆ ಕರೆಯುವಂಥ ಪ್ರಕರಣವನ್ನು ಮಾಡಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ತಾಕೀತು ಮಾಡಿ, ವಿನಾಕಾರಣ ನಿವೃತ್ತ ನೌಕರರು, ಪಿಂಚಣಿದಾರರ ಪಿಂಚಣಿಗಳನ್ನು ತಡೆ ಹಿಡಿಯುವಂತಹ ಕೆಲಸವನ್ನು ಮಾಡ್ತಾ ಇರುವಂಥ ಶಿಸ್ತು ಪ್ರಾಧಿಕಾರಕ್ಕೆ ಸರಿಯಾದ ಪಾಠವನ್ನು Karnataka High Court ನೀಡಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈಗ ಶಿಸ್ತು ಪ್ರಾಧಿಕಾರದಲ್ಲಿ ಇರುವಂಥ ಅಧಿಕಾರಿಗಳು ಮುಂದೊಂದಿನ ರಿಟೈರ್ಡ್ ಆಗ್ತಾರೆ, ಅವರಿಗೂ ಇಂಥದ್ದೇ ಪರಿಸ್ಥಿತಿ ಬರುತ್ತೆ. ಆವಾಗ ಅವರು ಎಚ್ಚರಿಕೆಯಿಂದ ಇರಬೇಕು. ದಯವಿಟ್ಟು ಈಗಿನ ಸರ್ಕಾರಿ ನೌಕರರೇ ಮುಂದಿನ ನಿವೃತ್ತ ನೌಕರರು, ಪಿಂಚಣಿದಾರರು ಅನ್ನೋ ಒಂದು ಅಂಶವನ್ನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಸ್ನೇಹಿತರೆ, ಈ ಆದೇಶ ಯಾರೆಲ್ಲ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಗೆ ಅನ್ಯಾಯ ಮಾಡಬೇಕು ಅಂತ ಹೇಳಿ ಪಿಂಚಣಿಯನ್ನು ತಡೆ ಹಿಡಿಯುವಂಥ ಕ್ರಮಕ್ಕೆ ವಿರುದ್ಧವಾಗಿದೆ. ಅದರ ಜೊತೆಯಲ್ಲಿ ನ್ಯಾಯಕ್ಕೆ ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಗೌರವ ಕೊಡುವಂಥ ಕೆಲಸವನ್ನು ದಯವಿಟ್ಟು ಪ್ರತಿಯೊಬ್ಬರು ಮಾಡಿ. ಯಾವುದೋ ಇಲ್ಲದೆ ಇರುವಂಥ ನಿಯಮವನ್ನು ತಂದು ಪಿಂಚಣಿ ತಡೆಯುವಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನು ಮುಂದೆ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಗೌರವ ಕೊಡುವುದು ನಮ್ಮ ಕರ್ತವ್ಯ. ಜೈ ಹಿಂದ್, ಜೈ ಕರ್ನಾಟಕ.